ನಮಸ್ಕಾರ ಎಲ್ಲರಿಗೂ. ಮೊದಲನೇದಾಗಿ nagu9 ಭಕ್ತಿ ಸಮಾಚಾರ ಚಾನಲ್ಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ moneymotivation ವಿಷಯದಲ್ಲಿ ಯಾವ ವಿಷಯ, ಈ ಒಂದು ಸಣ್ಣ ಟಿಪ್ನ ನಿಮ್ಮೊಂದಿಗೆ ಹೇಳ್ತಾ ಇದ್ದೀನಿ. ಅದೇನಪ್ಪಾ ಅಂದ್ರೆ, ಲಕ್ಷ್ಮೀ ದೇವಿಗೆ ಪ್ರೀತಿಕರವಾದದ್ದು ಹಾಲು. ಅದರಲ್ಲಿ ಶ್ರಾವಣ ಶುಕ್ರವಾರ ದಿವಸ, ಇನ್ನೂ 2 ಶುಕ್ರವಾರಗಳು ಬಾಕಿ ಇದೆ ಇವತ್ತಿಂದು ಸೇರಿಸಿ. ಇವತ್ತಿನ ದಿವಸ ನೀವು ಆ ತಾಯಿಗೆ ಒಂದು ಸಣ್ಣ ಬೌಲಲ್ಲಿ ಅಥವಾ ಒಂದು ಗ್ಲಾಸಲ್ಲಿ ಒಂದಷ್ಟು ಹಾಲನ್ನ, ಅಂದ್ರೆ ಹಸಿ ಹಾಲು ಇಡಬೇಕು. ಹಸಿ ಹಾಲನ್ನ ನೈವೇದ್ಯವಾಗಿಟ್ಟು ತದುಪರಿ ಅದನ್ನ ನೀವು ಪಾಯಸ ಮಾಡ್ಕೊಂಡು ತಿನ್ಬೋದು, ಅಥವಾ ಯಾವುದೇ ಒಂದು ಪದಾರ್ಥವನ್ನ ಪ್ರಿಪೇರ್ ಮಾಡಿಕೊಂಡು ನೀವು ಮನೆ ಮಂದಿ ಎಲ್ಲ ತಗೊಂಡು ತಿಂದ್ರೆ, ಅದನ್ನ ಸ್ವೀಕರಿಸಿದ್ರೆ ನಿಮ್ಗೆ ಆ ತಾಯಿ ಕೃಪೆ ನಿಮ್ಮ ಮೇಲೆ ಇರುತ್ತದೆ, ಸದಾ ನಿಮ್ಮ ಮೇಲೆ ಇರ್ತದೆ. ಆಲ್ರೆಡಿ ನಮ್ಗೆ 2 ಶುಕ್ರವಾರ ಕಳೆದಿದೆ, ಅದಕ್ಕೋಸ್ಕರ ಹೇಳ್ತಿದ್ದೀನಿ. ಇವತ್ತಿನ ದಿವಸ ಆದ್ರೂ ಇಡಕ್ ಟ್ರೈ ಮಾಡಿ, ಅಥವಾ ನೆಕ್ಸ್ಟ್ ಶುಕ್ರವಾರ ಆದ್ರೂ ಈ ಒಂದು ಸಣ್ಣ ಪರಿಹಾರನ ಮಾಡಿ ನೋಡಿ. ಡೆಫಿನೆಟ್ಲಿ ನಿಮ್ಗೆ ಫೈನಾನ್ಷಿಯಲ್ ಗ್ರೋತ್ ಅನ್ನೋದು ಇರುತ್ತೆ. ಈ ರೀತಿ ಒಂದು ಚಿಕ್ಕ ಬೌಲಲ್ಲಿ ಹಾಲನ್ನ ಇಟ್ಬಿಟ್ಟು ತದುಪರಿ ಅದನ್ನ ನೀವು ಸೇವನೆ.